ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ, FAMOUS DOCTOR, ಪ್ರಸಿದ್ಧ ವೈದ್ಯರು. ಡಾಕ್ಟರ್ಸ್ ಅಂತ ನಾವು ಹೇಳೋಕ್ಕಿಂತ ಮುಂಚೆ ಫಸ್ಟು ಎಲ್ಲರೂ ಕೇಳುವಂಥ ಪೇರೆಂಟ್ಸ್ ಏನಪ್ಪ ಅಂದರೆ, ನಮ್ಮ ಮಕ್ಕಳನ್ನ ಡಾಕ್ಟರ್ಸ್ ಮಾಡ್ಬೋದಾ, ಕಾಂಬಿನೇಷನ್ಸ್ ಇದೆಯಾ, ಜಾತಕದಲ್ಲಿ ಪ್ರಬಲವಾಗಿದೆಯಾ ಅಂತ ಕೇಳ್ತಿರ್ತಾರೆ. PUC ಆದಮೇಲೆ ನಾವು ತಗೊಳ್ಳುವಂಥ ಸ್ಟೆಪ್ಪು ಯಾವ ರೀತಿ ಇರುತ್ತೆ, ಇವರು ಡಾಕ್ಟ್ರು ತಗೊಂಡ್ರೆ ಕಂಟಿನ್ಯೂ ಮಾಡ್ತಾರಾ, ಆಮೇಲೆ ಇವರ ಫ್ಯೂಚರ್ ಹೆಂಗಿರುತ್ತೆ, ಅದರಲ್ಲಿ ಲಾಭ ಸಿಗುತ್ತಾ, ಹೆಸರು ಸಿಗುತ್ತಾ ಅನ್ನೋದು ಸುಮಾರು ಜನ ಪೇರೆಂಟ್ಸ್ಗೆ ಇದು ಕ್ವಶನ್ ಆಗಿರುತ್ತೆ. ಒಬ್ಬ ಮಗು ಅವನು ಸ್ಕೂಲಲ್ಲೇ ಅವನಿಗೆ ಸ್ಟಾರ್ಟ್ ಆಗಿರುತ್ತೆ, ನಾನು ಡಾಕ್ಟರ್ ಆಗಬೇಕು ಅಂತ. ಅದು ಪೇರೆಂಟ್ಸ್ಗೆ ಎಷ್ಟೊಂದು ಜನ ಆಸೆ ಇರುತ್ತೆ, ನಮ್ಮ ಮಕ್ಕಳನ್ನ ವೈದ್ಯಕೀಯ ಶಾಲೆಗೆ ಸೇರಿಸ್ಬೇಕು, ಡಾಕ್ಟರ್ಗೆ ಓದಿಸ್ಬೇಕು ಅಂತ ಸುಮಾರು ಜನ ಇರುತ್ತೆ. ಬಟ್ ನಾನಿವತ್ತು ಕಾಂಬಿನೇಷನ್ಸ್ ಯಾವ ನಮ್ಮ ಲಗ್ನದಿಂದ ಯಾವ ಕಾಂಬಿನೇಷನ್ಸ್ ಇದ್ರೆ ಅವರ ಡಾಕ್ಟರ್ ವೈದ್ಯಕೀಯ ವೃತ್ತಿ ಆಯ್ಕೆ ಮಾಡ್ಕೊಂಡ್ರೆ ಅವರು ಯಾವ ಕಾಂಬಿನೇಷನ್ಸ್ ಇದೆ ಅವರ ಹೆಸರು ಮಾಡ್ತಾರೆ, ಯಾವ ಕಾಂಬಿನೇಷನ್ಸ್ ಇದೆ ಅದರಿಂದ ಅವರು ದುಡ್ಡು ಮಾಡ್ತಾರೆ, ಮತ್ತೆ ಬೇಸಿಕ್ ಕಾಂಬಿನೇಷನ್ಸ್ ಯಾವುದು ಅನ್ನೋದು ನಾನು ಇವತ್ತು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನಮ್ಮ ದಶಾಭುಕ್ತಿಗಳಲ್ಲಿ ನಮ್ಮ ದಶಾ ಸ್ಟ್ರಾಂಗ್ ಆಗಿರ್ಬೇಕಾಗುತ್ತೆ. ಲಗ್ನದಿಂದ ಯಾವುದೇ ಲಗ್ನ ಆಗಲಿ, ಮೇಷ ಲಗ್ನ ಆಗಲಿ, ವೃಷಭ ಲಗ್ನ ಆಗಲಿ, ಮಿಥುನ ಲಗ್ನ ಆಗಲಿ, ನಿಮ್ಮ ಲಗ್ನದಿಂದ ನಾವು ಕಾಂಬಿನೇಷನ್ಸ್ ನೋಡ್ಬೇಕಾಗುತ್ತೆ. ಪ್ರೆಸೆಂಟು ಈಗ ಯೋಗಕ್ಕೂ ದಶಾಗೂ ತುಂಬಾ ಡಿಫ್ರೆನ್ಸ್ ಇದೆ. ಗಜಕೇಸರಿ ಯೋಗ ಇದೆ, ನಿಮ್ಮ ಮಕ್ಳು ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅಂತ ಸ್ಟಾರ್ಟಿಂಗೇ ಹೇಳಿ ಆಮೇಲೆ ಎಲ್ಲೋ ಎಜುಕೇಶನ್ ಆಗುವಂಥ ಟೈಮಲ್ಲಿ ಹಿಡಿಯೋದು ಉಂಟು, ಡಾಕ್ಟರ್ ತಗೊಂಡು ಬೇಡ ಅಂತ ರಿಟರ್ನ್ ಬಂದು ಮತ್ತೆ ಇಂಜಿನಿಯರಿಂಗ್ ಹೋಗೋದು, ಈ ರೀತಿ ಇರುತ್ತೆ ಕಾಂಬಿನೇಷನ್ಸ್. ಫಸ್ಟ್ ಬೇಕಾಗಿರೋದು ಕಾಂಬಿನೇಷನ್ಸ್ ಅಲ್ಲಿ ನಾವು 6 8 12 ಅಂತ ಕೇಳ್ತೀವಿ. ಇದು ನಮ್ಮ ಲಗ್ನದಿಂದ 6 8 12ನೇ ಮನೆ ಆಕ್ಟಿವೇಟ್ ಆಗಬೇಕು. ಇದು ದುಸ್ಥಾನಗಳ ಮನೆ ಅಂತ ಕರಿತೀವಿ. ನೋಡಿ, ನಮ್ಮ ಜ್ಯೋತಿಷ ಹೆಂಗೆ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟು ಅಂದ್ರೆ, ಒಬ್ಬ ವ್ಯಕ್ತಿಯ ಆರೋಗ್ಯ ಕೆಡಕ್ಕೂ ಇದೆ, ಅವನು ಡಾಕ್ಟರ್ ಆಗೋಕ್ಕೂ ಇದೇ ಕಾಂಬಿನೇಷನ್ಸ್ ಇರುತ್ತೆ. ಅವನಿಗೇನಾದ್ರೂ 6ನೇ ಮನೆನೋ 8ನೇ ಮನೆನೋ 12ನೇ ಮನೆನೋ ದಶಾದಲ್ಲಿ ಇಟ್ಟಾದ್ರೆ ಅವನಿಗೆ ವೈದ್ಯಕೀಯದಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ. ಈ 12ನೇ ಮನೆನೇ ಅವನ್ನ ತಗೊಂಡೋಗಿ ಹಾಸ್ಪಿಟ್ಲಿಗೂ ಬಿಡುತ್ತೆ. ನಿಮ್ಮ ಜಾತಕದಲ್ಲಿ ನೀವು ಚೆಕ್ ಮಾಡ್ಕೋಬಹುದು, ಏನಾದ್ರು ಕಾಂಬಿನೇಷನ್ಸ್ ಅಲ್ಲಿ 12ನೇ ಮನೆ ಇದ್ರೆ, ಇಟ್ಟಾಗಿದ್ರೆ ನೀವು ಪದೇ ಪದೇ ಹಾಸ್ಪಿಟ್ಲಿಗೆ ಹೋಗ್ತಾ ಇರ್ತೀರ. ಸುಮ್ಮನೆ ಹೋಗೋದು, ದುಡ್ಡು ಖರ್ಚು ಮಾಡೋದು, ಅಲ್ಲಿ ಸ್ಕ್ಯಾನಿಂಗ್ ಮಾಡಿಸೋದು, ಏನೂ ಇಲ್ಲ ಅಂತಾರೆ, ಮತ್ತೆ ಮನೆಗೆ ಬರೋದು, ಈ ರೀತಿ ಆಗ್ತಾ ಇರುತ್ತೆ. 12ನೇ ಮನೆ ಏನಂದ್ರೆ ಹಾಸ್ಪಿಟಲೈಸೇಷನ್ನು. ಇದೇ 12ನೇ ಮನೆ ಎಜುಕೇಶನ್ ಟೈಮಲ್ಲಿ ಅವ್ರಿಗೆ ಡಾಕ್ಟರ್ ಮಾಡಬೇಕು ಅನ್ನೋದಕ್ಕೆ ಪ್ರೇರೇಪಣೆ ನಮ್ಮ ಜಾತಕ ಮಾಡುತ್ತೆ. ಇದು ಜ್ಯೋತಿಷ್ಯದಲ್ಲಿ ತುಂಬಾ ಸೀಕ್ರೆಟ್ ಕಾಂಬಿನೇಷನ್ಸು, ಮತ್ತೆ ತುಂಬಾ ಕಲಿಯೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಅಸ್ಟ್ರಾಲಜಿ ಬರೀ ಮೂಢನಂಬಿಕೆ ಅಲ್ಲ, ಇದು ಅವನ ಕಾಂಬಿನೇಷನ್ಸ್ ಮೇಲೆ ಅವನು ಯಾವ ವೃತ್ತಿ ತಗೋಬೋದು, ಯಾವ ಸಬ್ಜೆಕ್ಟ್ಸ್ ತಗೋಬೋದು ಅನ್ನೋದು ನಮಗೆ ನೋಡ್ತಿರಂಗೆ ನಿಖರವಾಗಿ ಅರ್ಥ ಆಗುತ್ತೆ. ಈ ರೀತಿ ಕಾಂಬಿನೇಷನ್ಸ್ ನಾವು ದುಸ್ಥಾನ ಮನೆ ಅಂತ ಏನ್ ಕರಿತೀವಿ, ಈ 6 8 12 ಕಾಂಬಿನೇಷನ್ಸ್ ಅವರು PUC ಟೈಮಲ್ಲಿ ನಡೆದಾಗ, ಅವರು ಡಾಕ್ಟರ್ಗೆ ಎಂಟ್ರಿ ಕೊಡ್ಬೇಕಾದ್ರೆ ಈ ಕಾಂಬಿನೇಷನ್ಸ್ ನಡೆದಾಗ ಅವ್ರಿಗೆ ಫಸ್ಟ್ ಇಂಟ್ರೆಸ್ಟ್ ಬರುತ್ತೆ. ನಾವು ಡಾಕ್ಟರ್ಸ್ ಆಗ್ಬೋದು, ಡಾಕ್ಟರ್ಸ್ಗೆ ಎಜುಕೇಶನ್ ಸೇರಿಸ್ಬೋದು ಅಂತ ಒಂದು ಪೇರೆಂಟ್ಸ್ಗೆ ಒಂದು ಕನ್ಫರ್ಮೇಶನ್ ಇದು. ಈ ಕಾಂಬಿನೇಷನ್ಸ್ ಇದ್ರೆ, 6 8 12 ಇದ್ರೆ ಅವ್ರಿಗೆ ಫಸ್ಟ್ ಸ್ಟೆಪ್ ಇದು, ಅವರು ಡಾಕ್ಟರ್ಸ್ಗೆ ಆಯ್ಕೆ ಮಾಡ್ಕೋಬಹುದು ಅಂತ. ಎರಡನೇ ವಿಚಾರ ಏನಪ್ಪಾ ಅಂದ್ರೆ, ಅವರು ಡಾಕ್ಟರ್ನ ಆಯ್ಕೆ ಮಾಡ್ಕೊಂಡ್ಮೇಲೆ ಹೆಸರು ಮಾಡ್ತಾರೆ. ಎಷ್ಟೊಂದ್ ಜನ ನೀವು ಕೇಳಿರ್ತೀರ, ಯಾವುದೋ ಒಂದು ನ್ಯೂರೋ ಸರ್ಜನ್ಗೆ ಫೇಮಸ್ ಆಗಿರ್ತಾರೆ, ಮತ್ತೆ ಯಾವುದೋ ಒಂದು ಆಟಕ್ಕೆ ಸಂಬಂಧಪಟ್ಟ ವಿಚಾರಕ್ಕೆ ಅವರು ಫುಲ್ ಫೇಮಸ್ ಆಗಿರ್ತಾರೆ. ಈ ರೀತಿ ಫೇಮಸ್ ಆಗ್ಬೇಕು ಅಂದ್ರೆ ಜಾತಕದಲ್ಲಿ ಕಾಂಬಿನೇಷನ್ಸ್ ಇದು ಬೇಸಿಕ್ ಆಗಿ ಇದಿರ್ಲೇಬೇಕಾಗುತ್ತೆ. ಕಾಂಬಿನೇಷನ್ಸ್ ಅಲ್ಲಿ 6 8 12 ಅಥವಾ 12 8 ಆಗಿರುವಂತದ್ದು, 8 6, ಈ ಕಾಂಬಿನೇಷನ್ ಜೊತೆಗೆ 10ನೇ ಮನೆ ಆಡ್ ಅಪ್ ಆಗ್ಬೇಕು. 10ನೇ ಮನೆ ಆಡ್ ಅಪ್ ಆದ್ರೆ ಅವ್ರಿಗೆ ನೇಮ್ ಕೊಡುತ್ತೆ. ಎಲ್ಲಿದ್ರು ಫೇಮಸ್ ಆಗಕ್ಕೆ ನೇಮ್, ಅವ್ರು ಎಲ್ಲಿದ್ರು ಯಾವ ಸ್ಟೇಟ್ ಅಲ್ಲಿ ಇದ್ರು ಅವ್ರನ್ನೇ ಕರೀತಾರೆ. ವಿಪರೀತ ಹೆಸರು ತಂದ್ಕೊಡುವಂಥದ್ದೇ ನೇಮ್. ಈ ಕಾಂಬಿನೇಷನ್ಸ್ ಜೊತೆಗೆ 10ನೇ ಮನೆಯನ್ನು ಸೇರ್ಕೋಬೇಕಾಗುತ್ತೆ. ಇನ್ನ ಅವ್ರಿಗೆ ಲಾಭ ಕೊಡ್ಬೇಕಲ್ಲ, ದುಡ್ಡು ಕೊಡ್ಬೇಕಲ್ಲ, ದುಡ್ಡು 11ನೇ ಮನೆ ಲಾಭ. ಅವ್ರು ಎಲ್ಲೋದ್ರೂ ದುಡ್ಡು ಬರುವಂಥದ್ದು, ಜಯ ಸಿಗುವಂಥದ್ದು, ಫೇಮಸ್ ಆಗಕ್ಕೆ ಇದು ಹೆಸರು ಕೊಡುತ್ತೆ. ಬಟ್ ದುಡ್ಡು ಕೊಡುವಂಥದ್ದು ಜಾತಕದಲ್ಲಿ ಈ ಕಾಂಬಿನೇಷನ್ಸ್ ಜೊತೆ ಇದ್ದಿದ್ರೆ ಅವ್ರಿಗೆ ವಿಪರೀತ ದುಡ್ಡು ಬರುವಂಥದ್ದು. ಎಷ್ಟೊಂದ್ ಜನ ಹಾಸ್ಪಿಟ್ಲಲ್ಲೂ ವಿಪರೀತ ಬ್ಯುಸಿ ಆಗಿರ್ತಾರೆ, ಕ್ಲಿನಿಕ್ ಇಟ್ಟಿರ್ತಾರೆ, ಅಲ್ಲೂ ಕೂಡ ಅಷ್ಟೇ. ಹಾಸ್ಪಿಟ್ಲಲ್ಲಿ ಎಷ್ಟು ಜನ ಇರ್ತಾರೋ, ಒಂದು ದಿವಸಕ್ಕೆ ಒಂದು 100 ಜನ ಕನ್ಸಲ್ಟ್ ಮಾಡಿದ್ರೆ ಅವರ ಕ್ಲಿನಿಕ್ ಅಲ್ಲೂ 100 ಜನ ಕನ್ಸಲ್ಟ್ ಮಾಡೋದು. ಇದು ಲಾಭ ಕೊಡುವಂಥದ್ದು 11ನೇ ಮನೆ. ಈ ದಶದಲ್ಲಿ ಈ ಪ್ಲಾನೆಟ್ಸ್ ಜೊತೆ ಇದು ಸ್ವಲ್ಪ ಆಕ್ಟಿವೇಟ್ ಆದ್ರೆ, 10ನೇ ಮನೆ 11ನೇ ಮನೆನೂ ಆಕ್ಟಿವೇಟ್ ಆದ್ರೆ ಲಗ್ನದಿಂದ ಅವ್ರಿಗೆ 10 11 ವಿಪರೀತ ಲಾಭವಾಗಿರುತ್ತೆ. ಇನ್ನ ಎಷ್ಟೊಂದ್ ಜನ ವಿದೇಶದಲ್ಲಿ ಓದ್ಬೋದಾ, ವಿದೇಶದಲ್ಲಿ ನಾವು ಈ ಡಾಕ್ಟರ್ ಕೆಲಸ ಮಾಡ್ಬೋದಾ ಅಂದ್ರೆ ಅದಕ್ಕೂ ತುಂಬಾ ಅವಕಾಶ ಇರುತ್ತೆ. ಈ 12ನೇ ಮನೆ ಇದೆಯಲ್ಲ, ಇದು 12ನೇ ಮನೆ ಅವ್ರಿಗೆ ವಿದೇಶಕ್ಕೆ ಕರ್ಕೊಂಡೋಗಿ ಎಜುಕೇಶನ್ ಮಾಡಿಸುವಂಥದ್ದು, ವಿದೇಶದಲ್ಲಿ ಅವ್ರಿಗೆ ಒಂದು ಕೆಲಸ ಜಾಬ್ ಸಿಗುವಂಥದ್ದು ತುಂಬಾನೇ ಹೆಲ್ಪ್ ಮಾಡುತ್ತೆ. ಈ 6 and 12 combinations ಏನಿದೆ ಅಂದ್ರೆ ಕರ್ಕೊಂಡೋಗಿ ವಿದೇಶಕ್ಕೆ ಬಿಡುತ್ತೆ. ಇದ್ರ ಜೊತೆಗೆ ಏನಾದ್ರೂ ಮೂರನೇ ಮನೆ ಆಡಪ್ ಆದ್ರೆ 3 9 12 ಅಂತ ಹೇಳ್ತೀವಿ. ಈ ಕಾಂಬಿನೇಷನ್ಸ್ ಏನಾದ್ರೂ ಇದ್ರೆ ಅಲ್ಲೇ ಸೆಟ್ಲ್ ಆಗುವಂಥದ್ದು. ಎಷ್ಟೊಂದ್ ಜನ ಡಾಕ್ಟರ್ಸ್ ಇಂಡಿಯಾದಲ್ಲಿ ಮಾಡಿ ವಿದೇಶದಲ್ಲಿ ಹೋಗಿ ಸೆಟ್ಲ್ ಆಗೋಗಿರ್ತಾರೆ. ಈ ಕಾಂಬಿನೇಷನ್ಸ್ ಬರಬೇಕು ದಶದಲ್ಲಿ, ಭುಕ್ತಿಲಿ, ಅಂತರ್ಭುಕ್ತಿಲಿ ಈ ಕಾಂಬಿನೇಷನ್ಸ್ ಬಂದಾಗ ಅವರು ವಿದೇಶದಲ್ಲಿರ್ತಾರೆ. ಅಥವಾ ದಶದಲ್ಲೇ ಈ ಕಾಂಬಿನೇಷನ್ಸ್ ಇದ್ರೆ 3 9 12 ಅವರು ಪರ್ಮನೆಂಟು ಅಲ್ಲೇ ಸೆಟ್ಲ್ ಆಗುವಂಥದ್ದು. ಇದು ಇಷ್ಟುವೇ ಡಾಕ್ಟರ್ ಮಾಡೋಕ್ಕೆ ಬೇಸಿಕ್ ಕಾಂಬಿನೇಷನ್ಸ್ ಇದ್ರೆ ಅವರು ಡಾಕ್ಟರ್ ವೃತ್ತಿನ ಆಯ್ಕೆ ಮಾಡ್ಕೋಬಹುದು. ನೋಡಿ, ಡಾಕ್ಟರ್ ವೃತ್ತಿ ಇದು ಸ್ಟಾರ್ಟಿಂಗ್ ಅಲ್ಲಿ 8 12ನೇ ಮನೆ ಸ್ಟಾರ್ಟಿಂಗ್ ಅಲ್ಲಿ ಅವ್ರು ಓದೇ ಬಿಡ್ತಿರಲ್ಲ. ಚಿಕ್ಕ ವಯಸ್ಸಲ್ಲಿ ಎಷ್ಟು ಜೊತೆಲೆ ಕೂತ್ಕೊಂಡು ಹೇಳಿಸ್ಬೇಕಾಗುತ್ತೆ, ಫ್ರೆಂಡ್ಸ್ ಜಾಸ್ತಿ ಇರ್ತಾರೆ. 8ನೇ ಮನೆ 12ನೇ ಮನೆ ಅಂದ್ರೆ ಮನೆ ಬಿಟ್ಟು ಈಚೆ ಹೋಗೋದು, ಆಟ ಆಡೋದು ಜಾಸ್ತಿ ವಿಪರೀತ ಇರುತ್ತೆ. ಅದೇ ಅವರು PUC ಆದ್ಮೇಲೆ ತುಂಬಾನೇ ಆಲೋಚನೆ ಯೋಚನೆ ಬರುತ್ತೆ, ಜೀವನಗಳಲ್ಲಿ ಹೆಂಗ್ ಮಾಡ್ಬೇಕು, ನಾನು ಡಾಕ್ಟರ್ ತಗೊಂಡು ಫರ್ಮ್ ಡಿಸಿಷನ್ ಬರುತ್ತೆ. ಇದೇ ಕಾಂಬಿನೇಷನ್ಸ್ ಅವರ ಪ್ರೈಮರಿ ಎಜುಕೇಶನ್ ಅಲ್ಲಿ ಅಷ್ಟು ಸಪೋರ್ಟ್ ಮಾಡ್ತಿರಲ್ಲ. ಕಾಂಬಿನೇಷನ್ಸ್ ಅಲ್ಲಿ ನಾವು ದಶದಲ್ಲಿ ನೋಡ್ಬೇಕಾದ್ರೆ 8 12 ಅಷ್ಟು ಸ್ಟ್ರಾಂಗ್ ಮಾಡ್ತಿರಲ್ಲ. ಆಫ್ಟರ್ PUCಗೆ ಇದು ಡಾಕ್ಟರ್ಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ 6 8 12 ಕಾಂಬಿನೇಷನ್ಸ್. ಹೆಲ್ತ್ ಇಶ್ಯೂಸ್ಗೆ 12ನೇ ಮನೆ ಎಷ್ಟೊಂದು ಜನಕ್ಕೆ ಬರುತ್ತೆ, ಅದೇ 12ನೇ ಮನೆ ಅವ್ರಿಗೆ ಡಾಕ್ಟರ್ ವೃತ್ತಿಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಇದು ಬೇಸಿಕ್ಕು ಕಾಂಬಿನೇಷನ್ಸ್. ನಮ್ಮ ಮಕ್ಕಳು ಡಾಕ್ಟರ್ ಆಗ್ಬೋದಾ, ನಮ್ಮ ಮಕ್ಕಳು ಈ ರೀತಿ ಮೆಡಿಸನ್ ಆಯ್ಕೆ ಮಾಡ್ಕೋಬೋದಾ ಅಂತ ಸುಮಾರು ಜನ ಪೇರೆಂಟ್ಸ್ ಕೇಳ್ತಾನೆ ಇರ್ತಾರೆ. ಅವ್ರಿಗೆ ಒಂದು ಆಸೆ ಕೂಡ. ಮತ್ತೆ ಇದರಲ್ಲಿ ಕನ್ಫ್ಯೂಷನ್ಸ್ ಇರುತ್ತೆ ಬೆಳೀತಾ ಬೆಳೀತಾ, ಇವನು ಈಗ ಹೋಗ್ತಾ ಇಲ್ಲ, ಚಿಕ್ಕ ವಯಸ್ಸಲ್ಲಿ ಹೋಗ್ತಾರೆ, ಇವ್ನು ಮುಂದೆ ಹಿಂಗೆ ಅಂತ. ಅದಕ್ಕೆ ನಾವು ದಶ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ದಶ ಎಲ್ಲಿ ತನಕ ಅವನ PUC ತನಕ ಯಾವ ದಶ ಇದೆ, PUC ಆದ್ಮೇಲೆ ನಂತರ ಅವನ ಯಾವ ದಶ ಇದೆ ಅಂತ ನೋಡ್ಬೇಕಾಗುತ್ತೆ. ಈಗ PUC ತನಕ ಇದು ಓದ್ತಿರ್ತಾರೆ, ಕಾಂಬಿನೇಷನ್ಸ್ ಎಲ್ಲ ಚೆನ್ನಾಗಿರುತ್ತೆ. PUC ನಂತರ ಬೇರೆ ದಶ ಬಂದಾಗ ಈ ಕಾಂಬಿನೇಷನ್ಸ್ ಇಲ್ಲ, 10 ಇಲ್ಲ, 11ನೇ ಮನೆ ಇಲ್ಲ, 12 ಇಲ್ಲ ಅಂದ್ರೆ ಅವ್ರಿಗೆ ಅಷ್ಟು ಇಂಟ್ರೆಸ್ಟೇ ಬರಲ್ಲ. ಚಿಕ್ಕ ವಯಸ್ಸಲ್ಲಿ ಹೇಳಿರ್ತಾರೆ ನಾನು ಡಾಕ್ಟರ್ ಆಗ್ತೀನಿ, ಇಂಜಿನಿಯರಿಂಗ್ ಆಗ್ತೀನಿ ಅಂತ. ಅವರು ದೊಡ್ಡವರಾದ್ಮೇಲೆ ಆ ಫೀಲ್ಡ್ಗೆ ಹೋಗಲ್ಲ, ಬೇರೆ ಇನ್ನೇನೋ ಆಯ್ಕೆ ಮಾಡ್ಕೊಳ್ಳೋದು. ಇದು ನಾವು ನೋಡಿರ್ತೀವಿ ಸರ್ವೇ ಸಾಮಾನ್ಯ. ಪ್ರತಿಯೊಬ್ಬರಿಗೂ ಚಿಕ್ಕ ವಯಸ್ಸಲ್ಲಿ ಏನ್ ಕೇಳ್ತಾರೆ ಅಂದ್ರೆ ನಾನು ಡಾಕ್ಟ್ರು, ಇಂಜಿನಿಯರ್ ಆಗ್ತೀನಿ, ಸೈಂಟಿಸ್ಟ್ ಆಗ್ತೀನಿ ಅಂತ ಏನೇನೋ ಹೇಳ್ತಾರೆ. ಬಟ್ ದೊಡ್ಡವರಾದ್ಮೇಲೆ ಅವರು ಅದನ್ನ ತೊಗೊಳಕ್ಕಾಗಲ್ಲ. ಇನ್ ಕೇಸ್ ಎಷ್ಟೊಂದ್ ಜನ ತಗೊಂಡ್ರು ಅವ್ರ ವೃತ್ತಿನ ಮಾಡೋಕ್ಕಾಗಲ್ಲ. ಅವ್ರ ಎಜುಕೇಶನ್ನೇ ಬೇರೆ ಇರುತ್ತೆ, ಅವ್ರು ಮಾಡೋ ವೃತ್ತಿನೇ ಬೇರೆ ಇರುತ್ತೆ. ಸಿವಿಲ್ ಇಂಜಿನಿಯರಿಂಗ್ ಮಾಡಿರ್ತಾರೆ ಎಷ್ಟೊಂದ್ ಜನ, ಬಟ್ ಅವ್ರು ಸಿವಿಲ್ ಇಂಜಿನಿಯರಿಂಗ್ ಮಾಡಲ್ಲ, ಯಾವುದೋ ಆಫೀಸಲ್ಲಿ ಏನೋ ಒಂದು ಕ್ಲರ್ಕ್ ಕೆಲಸ ಮಾಡೋದು, ಇನ್ನೇನೋ ಕೆಲಸ ಮಾಡ್ತಿರ್ತಾರೆ. ಏನಕ್ಕೆ ಅಂದ್ರೆ ಒಂದು ದಶ ಸಪೋರ್ಟ್ ಮಾಡಿರುತ್ತೆ ಅವ್ರ ಎಜುಕೇಶನ್ಗೆ, ನೆಕ್ಸ್ಟ್ ದಶ ಅದನ್ನ ಸಪೋರ್ಟ್ ಮಾಡಲ್ಲ. ಆಗ ಆ ಫೀಲ್ಡ್ನೇ ಬಿಟ್ಬಿಡೋದು, ಇನ್ನೇನೋ ಬೇರೆ ಕೆಲಸ ಮಾಡೋದು, ಈ ರೀತಿ ಆಗ್ತಾ ಇರುತ್ತೆ. ದಶಗಳು ಚೇಂಜ್ ಆಗ್ಬೇಕಾದ್ರೆ ಈ ರೀತಿ ಅಪ್ ಅಂಡ್ ಡೌನ್ಸ್ ಆಗುತ್ತೆ. ಸೇಮ್ ದಶ ನೆಕ್ಸ್ಟ್ ದಶನು ಕಂಟಿನ್ಯೂ ಆಗಿದ್ರೆ, ಈಗ ಗುರು ದಶ ನಡೀತಾ ಇರುತ್ತೆ 16 ವರ್ಷ, 16 ವರ್ಷನೂ ಇದೇ ಇದ್ದು ನೆಕ್ಸ್ಟ್ ಶನಿ ದಶದಲ್ಲೂ ಇದೇ ಕಾಂಬಿನೇಷನ್ಸ್ ಬಂದ್ರೆ ಅವನು ಫೇಮಸ್ ಆಗಿರ್ತಾನೆ, ಅವ್ನು ಲೈಫ್ ಲಾಂಗ್ ಫೇಮಸ್ ಆಗ್ತಾನೆ. ಇಲ್ಲದೆ ಹೋದ್ರೆ ಕೆಲವೊಂದು ಪೀರಿಯಡ್ ಅಲ್ಲಿ ಫೇಮಸ್ ಆಗ್ತಾರೆ ಅಷ್ಟೇ. ಎಷ್ಟೊಂದ್ ಜನ ಅಂತಾರೆ ಒಂದು ಕಾಲದಲ್ಲಿ ಅವರು ತುಂಬಾ ಸಕ್ಸಸ್ ಆಗಿದ್ರು ಅಂತ, ನೆಕ್ಸ್ಟ್ ಅವ್ರು ಇರ್ತಾರೆ, ಬಟ್ ಆದ್ರೂ ಜನ ಹೋಗಲ್ಲ, ಬೇರೆ ಕಡೆ ಹೋಗ್ತಾರೆ. ಯಾಕಂದ್ರೆ ಅವರ ಟರ್ಮ್ ಮುಗ್ದಿದೆ. ದಶ ಅಂದ್ರೆ ಏನಂದ್ರೆ ಅವ್ರಿಗೆ ಸಕ್ಸಸ್ ಲೈಫ್ ಎಷ್ಟಿದೆ ಅನ್ನೋದು ನೆಕ್ಸ್ಟ್ ದಶ ಸಪೋರ್ಟ್ ಮಾಡುತ್ತೆ. ಇದು ಪ್ರತಿಯೊಂದಕ್ಕೂ ಇರುತ್ತೆ, ಡಾಕ್ಟರ್ ಆಗ್ಲಿ, ಇಂಜಿನಿಯರಿಂಗ್ ಆಗ್ಲಿ, ಅಥವಾ ಒಂದು ಫಿಲಮ್ ಇಂಡಸ್ಟ್ರಿ ಆಗ್ಲಿ, ಪ್ರತಿಯೊಬ್ಬನಿಗೂ ಈ ದಶ ಅನ್ನೋದು ನಡೀತಾ ಇರುತ್ತೆ. ಅಲ್ಲಿ ಕಾಂಬಿನೇಷನ್ಸ್ ಇದಿದೆ ಇದ್ರೆ ನಮ್ಮ ಫ್ಯೂಚರು ಹಿಂಗೇ ನಡ್ಕೊಂಡು ಹೋಗ್ತಾ ಹೋಗುತ್ತೆ. ನೆಕ್ಸ್ಟ್ ದಶ ಏನಾದ್ರು ಸಪೋರ್ಟ್ ಮಾಡಲ್ಲ ಅಂದ್ರೆ ಬ್ರೇಕಪ್ ಆಗುತ್ತೆ. ಇದು ಇಷ್ಟು ವಿಚಾರ ಜಾತಕದಲ್ಲಿ ಕಾಂಬಿನೇಷನ್ಸ್ ಅಲ್ಲಿ.
10 and 11 ಇದು ಬಿಟ್ಟರೆ ಅವರು ಪ್ರಸಿದ್ಧ ವೈದ್ಯ ಆಗ್ತಾರೆ, ಫೇಮಸ್ ಆಗ್ತಾರೆ. ಇದು ಎಷ್ಟೊಂದು ಜನ ಪೇರೆಂಟ್ಸ್ಗೆ ತುಂಬ ಕನ್ಫ್ಯೂಷನ್ ಇತ್ತು. ಇವತ್ತು ವಿಡಿಯೋ ನೋಡೋದ್ರಿಂದ ಅವ್ರಿಗೂ ಅರ್ಥ ಆಗುತ್ತೆ, ನಮ್ಮ ಮಕ್ಕಳು ಡಾಕ್ಟರ್ ಆಗಬೇಕು ಅಂದರೆ ಏನು ಮಿನಿಮಮ್ ಕಾಂಬಿನೇಷನ್ಸ್ ಇರಬೇಕು ಅಂತ. ಯೋಗಗಳನ್ನ ನಾವು ಹೇಳ್ತೀವಿ, ಗಜಕೇಸರಿ ಯೋಗ ಇದೆ, ಅಮಲ ಯೋಗ ಇದೆ, ನಿಮ್ಮ ಡಾಕ್ಟರ್ ವೃತ್ತಿ ಮಾಡ್ಬೋದು. ಆಮೇಲೆ ಹತ್ತಿರ ಮನೇಲಿ ಸೂರ್ಯ ಇದೆ, ಡಾಕ್ಟರ್ ಮಾಡ್ಬೋದು, ಗೌರ್ಮೆಂಟ್ ಜಾಬ್ ಸಿಗ್ಬೋದು ಅಂತ. ಬಟ್ ದಶಾನ ಸಪೋರ್ಟ್ ಮಾಡಬೇಕಾಗುತ್ತೆ. ಕಸ್ಪಲಲ್ಲಿ ಯಾವ ಪ್ಲಾನೆಟ್ ಇದೆ, ಎಲ್ಲಿದೆ, ಮತ್ತೆ ಅದು ಸೂರ್ಯ ಇದೆ, ಚಂದ್ರ ಇದೆ, ಅದನ್ನೆಲ್ಲ ನೋಡಿಕೊಂಡು ನಾವು ಡಿಸಿಷನ್ ಕೊಡ್ಬೋದಾಗುತ್ತೆ. ಇದಿಷ್ಟು ವಿಚಾರ ಡಾಕ್ಟರ್ ವಿಚಾರ. ಯಾರಿಗಾದ್ರೂ ಕನ್ಫ್ಯೂಷನ್ಸ್ ಇದ್ರೆ, ನಮ್ಮ ಮಕ್ಕಳು ಡಾಕ್ಟರ್ ಆಗಬೇಕು, ಅವ್ರಿಗೆ ಫ್ಯೂಚರ್ ಹೆಂಗಿರುತ್ತೆ ಅಂತಂದ್ರೆ ಈ ಕಾಂಬಿನೇಷನ್ಸ್ ಇದೆಯಾ ನೋಡ್ಕೊಳ್ಳಿ. ಈ ಕಾಂಬಿನೇಷನ್ಸ್ ಮೇಲೆ ಅವರು ಎಜುಕೇಷನ್ನ ಆಯ್ಕೆ ಮಾಡ್ಕೋಬೋದು. ಇದಿಷ್ಟು ವಿಚಾರ ಡಾಕ್ಟರ್ಗೆ ಸಂಬಂಧಪಟ್ಟಿದ್ದು. ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನೂ ಕೆಲವೊಂದು ಇದೇ ರೀತಿ ಇನ್ಫಾರ್ಮೇಷನ್ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಯಾರು Vasudeva Astrogold YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ಪ್ರತಿಯೊಂದು ಇನ್ಫಾರ್ಮೇಷನ್ಸು ಕೊಡ್ತೀನಿ. ಯಾವುದೇ ರೀತಿಯ ದೋಷ ಆಗಲಿ, ಕಾಟಗಳು, ಶನಿ ಕಾಟ, ರಾಹು ಕಾಟ, ಕೇತು ಕಾಟ ಅಂತ ಈ ವಾಸುದೇವ್ ಆಸ್ಟ್ರೋಗೋಲ್ಡ್ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಲ್ಲ. ಇನ್ಫಾರ್ಮೇಷನ್ ಜಸ್ಟ್ ಎಷ್ಟು ಇನ್ಫಾರ್ಮೇಷನ್ ಬೇಕೋ ಅಷ್ಟು ಅಪ್ಲೋಡ್ ಮಾಡ್ತೀನಿ. ನಿಮಗೆ ಈ ಮಾಹಿತಿಯಿಂದ ಗೊತ್ತಾಗುತ್ತೆ ನಿಮ್ಮ ಪರ್ಸನಲ್ ಜಾತಕ ಯಾವ ರೀತಿ ಇದೆ ಅನ್ನೋದು ಸುಲಭವಾಗಿ ನಿಖರವಾಗಿ ತಿಳ್ಕೊಬೋದು. Thank you.